ನಾನು ಅನುದಾನ ಪ್ರತಿ ಅಂದಿಲ್ಲ ನಾನು ನಾನು ಅನುದಾನ ಅನುದಾನ ಅಂದಿಲ್ಲ ನಾನು ಅಲ್ಲಿ ಆ ಸಮಯದಲ್ಲಿ ಬಸವೇಶ್ವರ ಆತ್ಮೀಯರ ಅವರಿಗೆ ಸೀಮಿತವಾಗಿ ಮಾತಾಡಿದೀನಿ ರಸ್ತೆ ಡ್ರಿಂಕಿಂಗ್ ವಾಟರ್ ಆಮೇಲೆ ಇವು ನಮ್ಮೆಲ್ಲ ಅಮೃತ್ ಟೂ ಎಚ್ ಎಸ್ ಡಿ ಪಿ ಇವೆಲ್ಲ ಬರ್ತಾ ಇದ್ದವು ವಿಶೇಷವಾದ ಅನುದಾನವನ್ನ ಇನ್ನೊಂದು ಮುನ್ನೂರು ಕೋಟಿ ರೂಪಾಯಿ ಬಸವೇಶ್ವರ ಬಸವೇಶ್ವರಿ ನೀರಾವರಿ ಕೊಡಬೇಕು ನಾವು ಒಮ್ಮೆ ಮುನ್ನೂರು ಕೋಟಿಯನ್ನು ಕೊಡ್ರಂತ ಇಲ್ಲ ಸರ್ಕಾರಕ್ಕೆ ಐವತ್ತೈವತ್ತು ಕೋಟಿ ಆರು ಸಲ ಕೊಡ್ರಿ ನೀವು ಆ ಯೋಜನೆ ಪೂರ್ಣ ಮಾಡಿ ಲೋಕಾರ್ಪಣೆ ಮಾಡ್ತೀವಿ ಈಗ ಎಲ್ಲ ಕಡೆ ಬೇರೆ ಬೇರೆ ನೂರು ಕೋಟಿ ಸಾವಿರ ಕೋಟಿ ಐದು ಸಾವಿರ ಕೋಟಿ ಮುನ್ನೂರು ಕೋಟಿ ಮೂರು ಸಾವಿರ ಕೋಟಿ ಕೊಡ್ತಾಯಿದ್ದಾರೆ ನಮಗೊಂದು ಐವತ್ತು ಸಾ ಐವತ್ತು ಕೋಟಿ ಈಗ ಕೊಡ್ರಿ ಮುಂದೊಂದು ಐವತ್ತು ಕೋಟಿ ಕೆಲಸ ಆದಂಗೆ ಆದಂಗೆ ಕೊಡ್ರಿ ಆ ಬಸವೇಶ್ವರ ಯಾತ್ರೆ ನೀರಾವರಿ ಪೂರ್ತಿ ಮಾಡಿ ಅರವತ್ತೈದು ಸಾವಿರ ಎಕರೆಗಳಿಗೆ ಮೂವತ್ತಳಿಗೆ ನೀರಾವರಿ ಸೌಲಭ್ಯ ಮಾಡುವಂತ ವ್ಯವಸ್ಥೆ ಇದೆ ಅದು ಒಂದು ಲೋಕಾರ್ಪಣೆ ಮಾಡ್ತೀವಿ ಅಂತ ಸ್ವಲ್ಪ ನನಗೆ ನಾರಾಜದಿಂದ ನಿಂದ ಮಾತಾಡಿದೇನೆ ಹೊರತು ಎಲ್ಲದಕ್ಕೂ ದುಡ್ಡು ಬರ್ತಾ ಇಲ್ಲ ಅಂತೇಳಿ ಅದರ ಅರ್ಥ ಅಲ್ಲ ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ